ನಿತ್ಯ ಆರ್ಟಿಕಲ್ ಪಿ ಅಶ್ವ ಇರ್ತವೆ. ನಮಗೆಲ್ಲರಿಗೂ ಕೂಡ ತಿಳಿದಿರುವಂತೆ ಕರಾವಳಿಯಲ್ಲಿ ಪ್ರತಿ ಊರಿನಲ್ಲೂ ಕೂಡ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಳೆಗಾಲ ಮುಗಿಯುತ್ತಾ ಇದ್ದಂತೆ ಪ್ರಾರಂಭವಾಗುತ್ತದೆ.
ಸರ್ವೋಪಕಾರಕರಣಾಯ ಸದಾರ್ಪಿತಚಿತ್ತ ಸರ್ವಮಂಗಲದಾತಾರೌ ಪಾರ್ವತಿ ಪರಮೇಶ್ವರೌ ಗಣೇಶ ಸ್ಕಂದ ಸಂಯುಕ್ತೌ ವಂದೇ ವಾಂಛಿತ ಸಿದ್ಧಿ. ವೇದಿಕೆಯ ಮೇ.
ಭಾರತ ಮಾತೆಗೆ ಜೈಕಾರವನ್ನು ಕೂಗೋಣ. ಎಲ್ಲರೂ ಎರಡು ಕೈಯನ್ನು ಮೇಲೆತ್ತಿ ಜೈಕಾರವನ್ನು ಕೂಗಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಧ್ವನಿವರ್ಧಕ ಮತ್ತು ಸಮಯದ ಹೆಸರಿನಲ್ಲಿ ಇವತ್ತೇನು ನಮಗೆ ತೊಂದರೆಗಳು ಆಗ್ತಾ ಇದೆ, ಆ ಹಿನ್ನೆಲೆಯಲ್ಲಿ ನಾವು ಸರ್ಕಾರಕ್ಕೆ ನಮ್ಮ ಪ್ರತಿರೋಧವನ್ನು ಅಥವಾ ನಮ್ಮ ವಿರೋಧವನ್ನು ವ್ಯಕ್ತಪಡಿಸುವ ಹಿನ್ನೆಲೆಯಲ್ಲಿ ಇವತ್ತು ಬೃಹತ್ ಜನಾಗ್ರಹ ಸಭೆಯನ್ನು ನಾವೆಲ್ಲರೂ ಒಟ್ಟು ಸೇರಿ ನಾವು ಇವತ್ತು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವ ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದಂತಹ ಹರಿಯಷ್ಟನ್ ಅವರಿಗೆ ನಮಸ್ಕರಿಸುತ್ತಾ, ನಮ್ಮೆಲ್ಲರ ಮಾರ್ಗದರ್ಶಕರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಂತ ಸಹ ಕಾರ್ಯವಾಹರಾದಂತಹ ಪ್ರಕಾಶ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ನನ್ನ ಕಲಾವಿದ ಸ್ನೇಹಿತರೇ, ಬೇರೆ ಬೇರೆ ಸಂಘಟನೆಯ ಪ್ರಮುಖರೇ, ಇಲ್ಲಿ ಸೇರಿರುವಂತಹ ಶ್ರದ್ಧೆಯ ಎಲ್ಲ ಕಲಾವಿದ ಬಂಧುಗಳೇ, ಮಿತ್ರರೇ, ತಾಯಂದಿರೇ, ಪತ್ರಿಕಾ ಬಂಧುಗಳೇ, ಮಧು ಅವರು ಮಾತಾಡಬೇಕಾದ್ರೆ ನಮ್ಮ ತುಳುನಾಡಿನ ಸಂಸ್ಕೃತಿಯ ಬಗ್ಗೆ ಹೇಳಿದರು. ತುಳುನಾಡಿನ ಸಂಸ್ಕೃತಿ ಹೇಳಿದ ತಕ್ಷಣ ಇಡೀ ಕರ್ನಾಟಕದಲ್ಲಿ ನಮ್ಮ ಸಂಸ್ಕೃತಿ ವಿಶೇಷವಾದದ್ದು. ಇಲ್ಲಿಯ ದೇವಾರಾಧನೆ ಇರ್ಬೋದು, ಯಕ್ಷಾರಾಧನೆ ಇರ್ಬೋದು, ನಾಗಾರಾಧನೆ ಇರ್ಬೋದು, ಅಥವಾ ನಾಟಕ, ಕಂಬಳ, ಕೋಲ, ನೇಮೋತ್ಸವ, ಇದೆಲ್ಲವೂ ಬಹಳ ವಿಶೇಷವಾದಂಥ ಸಂಸ್ಕೃತಿ. ಈ ಎಲ್ಲ ಕಾರ್ಯಕ್ರಮಗಳು ಒಂದು ಒಂದಷ್ಟು ಕಾರ್ಯಕ್ರಮಗಳು ಹಗಲು ಹೊತ್ತಲ್ಲಿ ಆದರೆ ಒಂದಷ್ಟು ಕಾರ್ಯಕ್ರಮಗಳು ರಾತ್ರಿಯಿಂದ ಹಗಲು ತನಕ ನಡೆಯುತ್ತೆ.
ಹಾಗಾಗಿ ಈ ಸಂಸ್ಕೃತಿಯನ್ನು ನೋಡ್ಲು, ಇಲ್ಲಿಯ ಕಾರ್ಯಕ್ರಮಗಳನ್ನು ನೋಡ್ಲು ಕೇವಲ ನಮ್ಮ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯ ವಿದೇಶಗಳಿಂದ ಸಾವಿರಾರು ಜನ ಈ ಕಾರ್ಯಕ್ರಮಗಳಿಗೋಸ್ಕರ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತಾರೆ. ಹಾಗಾಗಿ ಅಂತ ಒಂದು ವಿಶೇಷವಾದಂತಹ ಸಂಸ್ಕೃತಿ ಅದು ನಮ್ಮದು. ಮಾತಾಡಬೇಕಾದ್ರೆ ಹೇಳ್ತಾ ಇದ್ರು ಮೊನ್ನೆ, ನಾವು ಪೊಲೀಸರಿಗೆ ಮನವಿ ಕೊಡಬೇಕಾದ್ರೆ ಪೊಲೀಸರು ಹೇಳಿದ್ರು, ಇದರ ಮೊದಲೆಲ್ಲ ಕಾರ್ಯಕ್ರಮ ಆಗಬೇಕಾದ್ರೆ ನಾವು ಮೈಕಿಲ್ಲದನ್ನು ಆಗಿದೆ, ನಾವು ಒಪ್ತೀವಿ. ಆಗ ಜನಸಂಖ್ಯೆ ಕಡಿಮೆ ಇತ್ತು, ಆದರೆ ಇವತ್ತು ಹಾಗಲ್ಲ. ಇವತ್ತು ಪ್ರತಿ ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನಗಳು ಬರ್ತಾರೆ, ನಮ್ಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಅದು ಧಾರ್ಮಿಕ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ಬೋದು. ಆ ಹಿನ್ನೆಲೆಯಲ್ಲಿ ಇವತ್ತು ವಿಶೇಷವಾದಂತಹ ಪ್ರಸಿದ್ಧಿಯನ್ನು ಕೂಡ ಇವತ್ತು ನಮ್ಮ ಇಲ್ಲಿಯ ಸಂಸ್ಕೃತಿಯಲ್ಲಿ ಇದೆ. ಅಷ್ಟು ಮಾತ್ರ ಅಲ್ಲ, ಇವತ್ತು ಮೇಲೆ ಸಾಕಷ್ಟು ಜನ ಕಲಾವಿದರಿದ್ದಾರೆ. ತಮ್ಮ ಕಲಾ ಚಾತುರ್ಯವನ್ನು ಮೆರೆದು ಕೇವಲ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇವತ್ತು ದೇಶ ವಿದೇಶಗಳಲ್ಲಿ ಕೂಡ ಇವತ್ತು ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಅವರು ಮಾತ್ರ ಅಲ್ಲ, ಇವತ್ತು ಇಲ್ಲಿ ಸಾಕಷ್ಟು ಜನ ತಾವು ಬಂದಿದ್ದೀವಿ, ಕಲಾವಿದರು ಅಥವಾ ಕಾರ್ಮಿಕ ವರ್ಗದವರು. ಬಹುಶಃ ಇವತ್ತಿನ ತುಳುನಾಡಿನ ಸಂಸ್ಕೃತಿ ಉಳಿದಿದ್ರೆ ನಿಂದು ಇದರಲ್ಲಿ ದೊಡ್ಡದಾದಂಥ ಪಾತ್ರ ಇವತ್ತು ಇದೆ ಬಂಧುಗಳೇ, ಇವತ್ತು ಇದೆ. ಆದರೆ ಇಂಥ ಕಾರ್ಯಕ್ರಮಗಳು ನೂರಾರು ವರ್ಷಗಳಿಂದ ಇವತ್ತು ನಮ್ಮ ತುಳುನಾಡಲ್ಲಿ ನಡೆದುಕೊಂಡು ಬಂದಿದೆ. ಆದರೆ ಮೊನ್ನೆ ನಮ್ಮ ಕೃಷ್ಣ ಜನ್ಮಾಷ್ಟಮಿ ಪ್ರಾರಂಭ ಆಗಬೇಕಾದ್ರೆ ಬೇರೆ ಬೇರೆ ಕಡೆ ತೊಂದರೆಗಳು ಪ್ರಾರಂಭ ಆಯಿತು. ನಾನು ದೇವದಾಸ್ ಕಾಪಿಕಾಡ್ ಅವರು ಮಾಧ್ಯಮದ ಮುಂದೆ ಮಾತಾಡಬೇಕಾದ್ರೆ ಬಹಳ ನೋವಿನಿಂದ ಮಾತಾಡಿದೆ. ನಾನು ಹತ್ತಾರು ವರ್ಷ ಈ ತುಳು ಚಿತ್ರರಂಗದಲ್ಲಿ ಕೆಲಸ ಮಾಡಿದ್ದೇನೆ, ಆದರೆ ಇಷ್ಟರ ತನಕ ಈ ರೀತಿಯ ಅನುಭವ ನಾನು ನೋಡಿಲ್ಲ. ರಾತ್ರಿ ಹತ್ತು ಗಂಟೆ ಆಗುವಾಗ ಆಗುವಂಥ ಸಂದರ್ಭದಲ್ಲಿ ನಾಟಕ ಆಗುತ್ತಾ ಇರ್ತದೆ, ಪೊಲೀಸರು ಬಂದು ನಾಟಕವನ್ನು ನಿಲ್ಲಿಸ್ತಾರೆ. ಅರೆ, ಇದು ಯಾವ ನ್ಯಾಯ ಅಂತೇಳಿ ಅವರು ಮಾಧ್ಯಮದ ಮುಂದೆ ಹೇಳಿದರು. ಪಟ್ಲ ಸತೀಶ್ ಶೆಟ್ಟಿ ಅವರಿಗೆ ನಾನು ಫೋನ್ ಮಾಡಿದೆ, ಸತೀಶಣ್ಣ ಈ ರೀತಿ ಯಕ್ಷಗಾನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ. ಆಗ ಅವರೊಂದು ಮಾತನ್ನು ಹೇಳಿದರು, ಶರಣ್ ನಾನು ಕಾಯ್ತಾ ಇದ್ದೆ, ಯಾರು ಇದನ್ನು ಮಾತಾಡ್ತಾರೆ, ಯಾರು ವಿರೋಧ ಮಾತಾಡ್ತಾರೆ, ನೀನಾದರೂ ವಿಶ್ವ ಹಿಂದೂ ಪರಿಷತ್ ಆದ್ರೂ ನೀನು ಫೋನ್ ಮಾಡಿ ಕೇಳಿದ್ಯಲ್ವಾ ಅಂತೇಳಿ. ವಿಜಯ್ ನನಗೆ ಫೋನ್ ಮಾಡಿದೆ, ವಿಜಯ್ ಕುಮಾರ್ ಕೊಡಿಯಲು ಬೈಲು ಕೂಡ ಅದೇ ಮಾತನ್ನು ಹೇಳಿದರು. ಯಾರು ಮಾತಾಡ್ತಾ ಇಲ್ಲ, ಕಲಾವಿದರು ಇರ್ಬೋದು, ಇಲ್ಲಿಯ ವರ್ಗದವರು ಇರ್ಬೋದು, ಯಾರಾದರೂ ಇದರ ನೇತೃತ್ವವನ್ನು ವಹಿಸಬೇಕು ಅಂತೇಳಿ.
ಈ ರೀತಿ ಒಬ್ಬರು ಒಬ್ಬರು ತನ್ನ ನೋವನ್ನು ವ್ಯಕ್ತಪಡಿಸ್ತಾ ಇದ್ರು. ಸುಳ್ಯದಲ್ಲಿ ನಾಟಕ ಆಗ್ಬೇಕಾದ್ರೆ ನಿಲ್ಲಿಸಿದ್ರು, ಸಜೀಪದಲ್ಲಿ ಯಕ್ಷಗಾನ ಆಗ್ತಿತ್ತು. ಅರೆ, ಯಕ್ಷಗಾನದ ಅಥವಾ ನಾಟಕದ ಸಂದೇಶಗಳಿರುವುದು ಕೊನೆಯ ಭಾಗದಲ್ಲಿ. ಸುಮಾರು ಒಂದು ಒಂದು ಒಂದೂವರೆ ಗಂಟೆ ಇರಬೇಕಂತ ಸಂದರ್ಭದಲ್ಲಿ ಅದರ ಸ್ಪಷ್ಟವಾದಂಥ ಸಂದೇಶವನ್ನು ಸಮಾಜಕ್ಕೆ ಕೊಡ್ತಾರೆ. ಅಂತಹ ಸಂದರ್ಭದಲ್ಲಿ ನಾಟಕವನ್ನು ನಿಲ್ಲಿಸುವಂತಹ, ಯಕ್ಷಗಾನವನ್ನು ನಿಲ್ಲಿಸುವಂತಹ, ಕೃಷ್ಣ ಜನ್ಮಾಷ್ಟಮಿ, ಗಣೇಶೋತ್ಸವ ಮೆರವಣಿಗೆ ಹೋಗುತ್ತಪ್ಪ, ಶೋಭಾಯಾತ್ರೆ ಶೋಭಾಯಾತ್ರೆ ಎಲ್ಲವೂ ಕೂಡ ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವಂಥದ್ದು. ನಾನು ನನ್ನ ಊರಲ್ಲಿ ಕೂಡ ಪಂಪೆಲ್ನಲ್ಲಿ ಗಣೇಶೋತ್ಸವದ ಮೆರವಣಿಗೆ ಆಗ್ತಿತ್ತು. ನಾಲ್ಕು ಟ್ಯಾಬ್ಲೋಗಳಿವೆ, ಒಂದು ಟ್ಯಾಬ್ಲೋಗೆ ಐದು ಜನ ಪೊಲೀಸ್. ಸೌಂಡು ಸ್ವಲ್ಪ ಜಾಸ್ತಿ ಆದ್ರೆ ಬಂದು ನಿಲ್ಲಿಸು. ಹತ್ತುವರೆ ಗಂಟೆ ಆಗುವಾಗ ನಾಗುರಿ ಹತ್ರ ಬಂದರು ಪೊಲೀಸರು, ನಿಮ್ಮ ಕಾ ಸೌಂಡನ್ನು ನಿಲ್ಲಿಸಬೇಕು ಅಂತ. ಇದೆಲ್ಲವನ್ನು ಅರ್ಥ ಮಾಡಿಕೊಂಡು ನಾವು ಯೋಚನೆ ಮಾಡಿದ್ವಿ, ಇದಕ್ಕೇನಾದರೂ ಒಂದು ಪರಿಹಾರವನ್ನು ಹುಡುಕಬೇಕು. ಅದಕ್ಕೋಸ್ಕರ ಕಳೆದ ಒಂದು ವಾರದ ಹಿಂದೆ ಇದೇ ನಮ್ಮ ಶರವು ದೇವಸ್ಥಾನದ ಬಾಲಂಭಟ್ ಹಾಲ್ನಲ್ಲಿ ಎಲ್ಲ ಕಲಾವಿದರ ಸಂಘದ ಪ್ರಮುಖರು, ಇಲ್ಲಿ ಧ್ವನಿವರ್ಧಕದವರಿದ್ದಾರೆ, ಆ ಸೌಂಡ್ಸ್ ಆ್ಯಂಡ್ ಲೈಟ್ಸಿನ ಪ್ರಮುಖರು, ಇನ್ನು ಅಲಂಕಾರ ಮಾಡುವಂತಹ ಒಂದು ಸಂಘಟನೆ ಇದೆ ಅದರ ಪ್ರಮುಖರು, ಇವತ್ತು ಕೋಲ ನೇಮೋತ್ಸವವನ್ನು ಮಾಡ್ತಾ ಇರುವಂತಹ ದೈವಾರಾಧಕರಿದ್ದಾರೆ, ಅವರ ಪ್ರಮುಖರನ್ನು ಕರೆದು ಒಂದು ಸಭೆಯನ್ನು ಮಾಡಿದ್ದಾರೆ. ಆ ಸಭೆಯಲ್ಲಿ ಎಲ್ಲರೂ ಯೋಚನೆ ಮಾಡಿದ್ರು, ಇದು ಸರಿಯಿಲ್ಲ, ಇಲ್ಲಿಯ ಜಿಲ್ಲಾಡಳಿತ ಇಲ್ಲಿಯ ಪೊಲೀಸ್ ಇಲಾಖೆ ಮಾಡುವುದು ಸರಿಯಿಲ್ಲ. ಅರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಲ್ಲದಂತ ಕಾನೂನು ಅದು ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಯಾಕೆ ಸೀಮಿತ? ಹನ್ನೆರಡು ಗಂಟೆ ತನಕ ಬೇರೆ ಜಿಲ್ಲೆಗಳಲ್ಲಿ ಯಕ್ಷಗಾನ ನಾಟಕ ಆಗ್ಬೋದು, ಬೆಳಿಗ್ಗೆ ತನಕ ಇಡೀ ನಮ್ಮ ಬೇರೆ ಬೇರೆ ಕಡೆ ಗಣೇಶೋತ್ಸವದ ಮುಖಾಂತರ ಧ್ವನಿವರ್ಧಕವನ್ನು ಉಪಯೋಗಿಸಿ ಮಾಡಿಕೊಂಡು ಕಾರ್ಯಕ್ರಮವನ್ನು ಮಾಡಬಹುದು. ಇವತ್ತು ನಮ್ಮ ಬೆಂಗಳೂರಿನ ರಾಜಧಾನಿ ಬೆಂಗಳೂರಿನಲ್ಲಿ ಎಷ್ಟು ಹೊತ್ತಿಗೆ ಬೇಕಾದರೂ ಮೈಕನ್ನು ಇಡ್ಬೋದು, ಯಾವ ರೀತಿ ಬೇಕಾದರೂ ಇಡ್ಬೋದು. ಅಲ್ಲಿ ಎಲ್ಲ ಇಲ್ಲದಂತ ಕಾನೂನು ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾಕೆ ಮಾತ್ರ ಎಂಬುದನ್ನು ನಾವು ಪ್ರಶ್ನೆ ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ನಮ್ಮ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕೆಂಬ ಕಾರಣಕ್ಕೋಸ್ಕರ ನಾವು ಆ ಸಭೆಯಲ್ಲಿ ಸೇರಿಕೊಂಡು ಸಂಘದ ಹಿರಿಯರಿದ್ರು, ಅಲ್ಲಿ ಒಂದು ಈ ರೀತಿಯ ಧಾರ್ಮಿಕ ಸಾಂಸ್ಕೃತಿಕ ವೈಭವವನ್ನು ಉಳಿಸುವಂತಹ ಒಂದು ಸಮಿತಿಯನ್ನು ಮಾಡಿಕೊಂಡು ಒಂದು ಜನಾಗ್ರಹ ಸಭೆಯನ್ನು ಮಾಡಬೇಕೆಂಬಂತ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇವತ್ತು ಸೇರಿದ್ದೀವಿ ಬಂಧುಗಳೇ. ಅದಕ್ಕೋಸ್ಕರ ಈ ಜನಾಗ್ರಹದ ಸಭೆಯ ಮುಖಾಂತರ ನಮ್ಗೆ ಗೊತ್ತಿಲ್ಲ ಕಾನೂನು ಯಾವ ರೀತಿ ಇದೆ, ಅದು ನೀವು ಯೋಚನೆ ಮಾಡಿ. ಆದರೆ ನಮ್ಮ ತುಳುನಾಡಿನಲ್ಲಿ ನಡೆಯುತ್ತಿರುವಂತಹ ಈ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಯಾವುದೇ ತೊಂದರೆ ಆಗಬಾರ್ದು.
ಮೊದಲು ಹೇಗೆ ನಡೀತಾ ಇತ್ತು ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಗಳು ನಡೆಯಬೇಕೆಂಬಂತಹ ಉದ್ದೇಶದಿಂದ ಇವತ್ತು ನಾವು ಜನಾಗ್ರಹ ಸಭೆಯನ್ನು ಕರೆದಿದ್ದೇವೆ. ಈ ಜನಾಗ್ರಹ ಸಭೆಯಲ್ಲಿ ಎಲ್ಲರೂ ಮಾತಾಡಲಿಕ್ಕಿದ್ದಾರೆ. ನಾವು ಜನಪ್ರತಿನಿಧಿಗಳಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ, ಅವರಿಗೂ ಕೂಡ ಒಂದು ಮನವಿಯನ್ನು ಸಲ್ಲಿಸಲಿಕ್ಕಿದ್ದೀವಿ. ಆ ಮನವಿಯನ್ನು ಸಲ್ಲಿಸುವುದರ ಮುಖಾಂತರ ಅವರು ಸರ್ಕಾರಕ್ಕೆ ಒತ್ತಡವನ್ನು ತರಬೇಕು, ಸರ್ಕಾರಕ್ಕೆ ಆಗ್ರಹವನ್ನು ಮಾಡಬೇಕು. ಅವರ ಮುಖಾಂತರ ನಮ್ಮ ಭಾಗದಲ್ಲಿ ಇರುವಂತಹ ನಡೆಯುವಂತಹ ಎಲ್ಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದಂತಹ ಅದು ಯಕ್ಷಗಾನ, ನಾಟಕ, ಕೋಲ, ನೇಮೋತ್ಸವ, ಜಾತ್ರೆ ಇರ್ಬೋದು, ಮುಂದೆ ಬರುವಂತಹ ಕಂಬಳಗಳಿರ್ಬೋದು, ಇದೆಲ್ಲವೂ ಹಿಂದೆ ಹೇಗೆ ನಡೆಯುತ್ತಾ ಇತ್ತು ಅದೇ ರೀತಿ ನಡೆಯಬೇಕೆಂಬಂಥ ಉದ್ದೇಶದಿಂದ ನಾವೆಲ್ಲರೂ ಇವತ್ತು ಸೇರಿದ್ದೀವಿ. ನಾನೊಬ್ಬ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖನಾಗಿ ನಾನು ಮಾನ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು, ಮಂಗಳೂರಿನ ನಗರದ ಪೊಲೀಸ್ ಕಮಿಷನರ್ ಅವರಿಗೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಬಹಳ ಸಂತೋಷ ಇದೆ, ನಿಮ್ಮ ಮೇಲೆ ಗೌರವ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಸಂಘರ್ಷ ನಡೀತಾ ಇದೆ, ಗಲಾಟೆಗಳು ನಡೀತಾ ಇದೆ ಎಂಬ ಕಾರಣಕ್ಕೋಸ್ಕರ ನಿಮ್ಮನ್ನು ಇಲ್ಲಿ ಹಾಕಿದ್ರು ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ಅದರ ನಡುವೆ ಯಾವುದೇ ಗಲಾಟೆ ಆಗಬಾರ್ದು ಅಂತೇಳಿ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನು ನೀವು ರಚನೆ ಮಾಡಿದ್ರಿ, ಇದನ್ನು ನಾವು ಸ್ವಾಗತ ಮಾಡ್ತೀವಿ. ಈ ಭಾಗದಲ್ಲಿ ವಿಪರೀತವಾದಂತಹ ಡ್ರಗ್ಸ್ ದಂಧೆ ನಡೀತಾ ಇದೆ. ಆ ಡ್ರಗ್ಸ್ ದಂಧೆಯನ್ನು ಕಡಿವಾಣ ಹಾಕಲು ನೀವು ಬಹಳ ಪ್ರಯತ್ನ ಪಡ್ತಾ ಇದ್ದೀರಾ, ಅದಕ್ಕೋಸ್ಕರ ನಿಮ್ಮನ್ನು ನಾವು ಅಭಿನಂದಿಸ್ತೀವಿ. ಇಲ್ಲಿದ್ದಂತಹ ಸ್ಯಾಂಡ್ ಮಾಫಿಯಾ, ಮಟ್ಕಾ ದಂಧೆ ಅಥವಾ ಮಸಾಜ್ ಪಾರ್ಲರ್ ದಂಧೆ ಅಥವಾ ಅನೈತಿಕ ಚಟುವಟಿಕೆಗಳು ಏನಾಗ್ತಾ ಇದೆ, ಇದನ್ನು ನಿಲ್ಲಿಸುವಲ್ಲಿ ನಿಮ್ಮದು ಪಾತ್ರ ಇವತ್ತು ದೊಡ್ಡದಿದೆ, ಅದನ್ನು ನಾವು ಸ್ವಾಗತಿಸ್ತೀವಿ. ಆದರೆ ನೀವು ಇಲ್ಲಿ ಸೌಹಾರ್ದತೆ ಬರಬೇಕು, ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಎಂಬ ಕಾರಣಕ್ಕೋಸ್ಕರ ನಮ್ಮ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ನೀವು ಸಮಯದ ನೆಪದಲ್ಲಿ, ಧ್ವನಿವರ್ಧಕದ ನೆಪದಲ್ಲಿ ಸರಿ ಮಾಡುವುದು ಸರಿಯಲ್ಲ. ನಾನು ಹೇಳಿಕೆ ಇಚ್ಛೆ ಪಡ್ತೀನಿ, ಒಂದು ಜಿಲ್ಲೆಯಲ್ಲಿ ಸೌಹಾರ್ದತೆ ಬರಬೇಕಾದ್ರೆ ಅಥವಾ ಇಲ್ಲಿ ಶಾಂತಿ ನೆಲೆಸಬೇಕಾದ್ರೆ ಪೊಲೀಸರು ನೀವು ಕಾನೂನು ತಂದಿರ್ಬೋದು ಅಥವಾ ನಿಮ್ಮ ನಿಯಮಗಳನ್ನು ನೀವು ಪಾಲನೆ ಮಾಡಬಹುದು. ಆದ್ರೆ ನೀವು ಅಂದ್ಕೊಂಡಿದ್ದೀರಿ ನಿಮ್ಮ ನಿಯಮಗಳಿಂದ ನಿಮ್ಮ ಕಾನೂನಿಂದ ಮಾತ್ರ ಸಾಧ್ಯನಾ ಅಂತೇಳಿ. ಸಾಧ್ಯನೇ ಇಲ್ಲ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕೆಂಬುದು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಯ ಉದ್ದೇಶ ಕೂಡ ಅದೇ. ನಾವು ನಿಮಗೆ ಸಹಕಾರ ಕೊಟ್ಟ ಕಾರಣ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ನೆಲೆಸ್ತಾ ಇದೆ. ಇದು ನೀವು ನೆನಪಿಟ್ಕೊಳ್ಬೇಕು.
ಕೇವಲ ಒಂದೇ ಕಡೆಯಿಂದ ಬಂದ್ರೆ ಶಾಂತಿ ನೆಲೆಸಲ್ಲ. ಯಾಕೆ ಇವತ್ತು ಇಡೀ ಕರ್ನಾಟಕದಲ್ಲಿ ಇದು ಆಗ್ತಾ ಇಲ್ಲ? ನಿನ್ನೆ ಮದ್ದೂರಲ್ಲಿ ಆಯ್ತಲ್ಲ, ಗಣೇಶೋತ್ಸವ ಮೆರವಣಿಗೆಯಲ್ಲಿ ತೊಂದರೆ ಕೊಟ್ರಲ್ವಾ? ಅದೇ ಕಾನೂನು ನಿಯಮ ನೀವು ಅಲ್ಲಿ ಇತ್ತು ಅಲ್ವಾ? ಅಥವಾ ಸಾಗರದಲ್ಲಿ ಗಣೇಶೋತ್ಸವದಲ್ಲಿ ಇರ್ಲಿಲ್ವಾ? ಅಥವಾ ಬೇರೆ ಕಡೆ ಇರ್ಲಿಲ್ವಾ? ಯಾಕೆ ಜನ ಅದಕ್ಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ, ವಿರೋಧವನ್ನು ಕೊಡ್ತಾ ಇದ್ದಾರೆ? ಆದ್ರೆ ಇವತ್ತು ನಾವು ಸಹಿಸ್ತಾ ಇದ್ದೀವಿ ಯಾಕೆ ಅಂತ ಕೇಳಿದ್ರೆ, ನಮ್ಗೆ ಕೂಡ ಆಶೆ ಇದೆ, ಈ ಭಾಗದಲ್ಲಿ ಕೂಡ ಶಾಂತಿ ಸುವ್ಯವಸ್ಥೆ ಬರಬೇಕು. ಅದಕ್ಕೋಸ್ಕರ ನಾನು ವಿನಂತಿ ಮಾಡ್ತಾ ಇದ್ದೇನೆ ಪೊಲೀಸ್ ಇಲಾಖೆಗೆ, ದಯವಿಟ್ಟು ನೀವೇನು ಯೋಚನೆ ಮಾಡ್ತಾ ಇದ್ದೀರಿ ಅದಕ್ಕೆ ಪೂರ್ತಿಯಾದಂಥ ಸಹಕಾರ. ನಾನು ವಿಶ್ವ ಹಿಂದೂ ಪರಿಷತ್ನ ಪ್ರಮುಖನಾಗಿ ನಮ್ಮ ಸಂಘಟನೆ ನಿಮ್ಮ ಜೊತೆ ಇದೆ, ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ನಿಮ್ಮ ಜೊತೆ ಇದ್ದಾರೆ. ಆದರೆ ದಯವಿಟ್ಟು ಈ ನಿಮ್ಮ ಕಾನೂನು ಸುವ್ಯವಸ್ಥೆ ಹೆಸರಿನಲ್ಲಿ ನಮ್ಮ ಕಾರ್ಯಕ್ರಮಗಳಿಗೆ, ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ದಯವಿಟ್ಟು ತೊಂದರೆ ಕೊಡಬೇಡಿ. ನೀವು ನಮ್ಮ ಜೊತೆ ಇರಿ, ನಾವು ನಿಮ್ಮ ಜೊತೆ ಇರಿ ಇರೋಣ, ಎಲ್ಲರೂ ಒಟ್ಟಿಗೆ ಸೇರಿ ನಾವು ಇಲ್ಲಿಯ ಶಾಂತಿಯನ್ನು ಕಾಪಾಡೋಣ ಎಂಬಂಥ ಹೇಳಿಕೆಯನ್ನು ನಾನು ಈ ಮಾಧ್ಯ ಇಲ್ಲಿಯ ಕಾರ್ಯಕ್ರಮದ ಮುಖಾಂತರ ಹೇಳುತ್ತಾ, ಬಹಳ ಸಂತೋಷ ಆಗ್ತಾ ಇದೆ. ಯಾವಾಗಲೂ ಈ ರೀತಿಯ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಅಥವಾ ಹಿಂದೂ ಸಂಘಟನೆಗಳು ರಸ್ತೆಗೆ ಇಳಿಬೇಕು ಅಂತ. ಆದರೆ ಇವತ್ತು ಸಂತೋಷನೂ ಹೌದು, ಆಶ್ಚರ್ಯನೂ ಹೌದು. ಕೇವಲ ವಿಶ್ವ ಹಿಂದೂ ಪರಿಷತ್ ಹಿಂದೂ ಸಂಘಟನೆ ಮಾತ್ರ ಅಲ್ಲ, ನಮ್ಮ ಈ ಕಲೆ ಸಂಸ್ಕೃತಿಯನ್ನು ಉಳಿಸಲಿಕ್ಕೋಸ್ಕರ ದಕ್ಷಿಣ ಕನ್ನಡ ಜಿಲ್ಲೆಯ ಯಕ್ಷಗಾನ, ನಾಟಕ ರಂಗ ಮತ್ತು ಬೇರೆ ಬೇರೆ ಸಂಸ್ಥೆಗಳ ಎಲ್ಲ ಕಲಾವಿದರು, ಕಾರ್ಮಿಕರು ನೀವು ಬಂದಿದ್ದೀರಲ್ವಾ, ನಾನು ಮೊದಲನೇದಾಗಿ ನಿಮಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಈ ಸಮಿತಿ ಕೇವಲ ಈ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತ ಆಗದೆ ಮುಂದಿನ ದಿವಸಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುವಂತಹ ಎಲ್ಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ತೊಂದರೆಯಾದಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟು ಸೇರಿ ಇದೇ ರೀತಿ.
ಸ್ಕಂದ ಸಂಯುಕ್ತವು ಒಂದೇ ವಾಂಛಿತ ಸಿದ್ಧಿ. ವೇದಿಕೆಯ ಮೇಲೆ ಮತ್ತು ಮುಂಭಾಗದಲ್ಲಿ ವಿರಾಜಮಾನರಾಗಿರತಕ್ಕಂತಹ ಎಲ್ಲ ಕಲಾವಿದರ ಕಲಾವಿದರ ಒಕ್ಕೂಟದ ಧಾರ್ಮಿಕ ನೇತಾರರ ಉಪಸ್ಥಿತಿಗೆ ಒಟ್ಟಾಗಿ ಗೌರವಿಸ್ತಾ, ಬಹಳ ಒಂದು ದೈನ್ಯದ ಪರಿಸ್ಥಿತಿ ಹೇಳ್ಬೋದು ನಮ್ಮದು. ಆ ಪರಿಸ್ಥಿತಿಯಲ್ಲಿ ಈಗ ನಾವು ನಿಂತ್ಕೊಂಡಿದ್ದೇವೆ. ಧ್ವನಿವರ್ಧಕ ಬಳಸಕೂಡದು, ಹತ್ತುವರೆಯ ಗಂಟೆಯ ಮೇಲೆ ಧಾರ್ಮಿಕ ಕಾರ್ಯಕ್ರಮ ಮಾಡಬಾರದು, ಎರಡು ಪ್ರಧಾನ ವಿಶೇಷ. ಶರಣ್ ಪಂಪೆಯವರು ಹೇಳಿದರು, ಮೊದಲು ಆಗ್ತಿರ್ಲಿಲ್ವಾ ಆಟ, ಮೈಕೈಲಲ್ಲಿ ಆಗ್ತಿರ್ಲಿಲ್ವಾ ಎನ್ನುವಂತಹ ವಿಷಯ.
ಮೊದಲಿನ ಕಾಲದ ಆಹಾರ ಪದ್ಧತಿಯಿಂದ ಪ್ರತಿಯೊಬ್ಬರ ಗಂಟಲು, ಮೂಗು, ಧ್ವನಿಪೆಟ್ಟಿಗೆ ಸರಿಯಾಗಿತ್ತು. ಈಗ ಹಾಗಲ್ಲ. ಡಿ ಸಿ ಆಫೀಸಲ್ಲಿರಲಿ ಅಥವಾ ಎ ಸಿ ಆಫೀಸಲ್ಲಿರಲಿ, ತಹಶೀಲ್ದಾರ್ ಆಫೀಸ್ ಎಲ್ಲೇ ಆಗಲಿ, ಒಂದು ಸಣ್ಣ ಒಂದು ಇಪ್ಪತ್ತೈದು ಜನರ ಒಂದು ಮೀಟಿಂಗ್ ಆಗಬೇಕಾದ್ರೆ ಅದರಲ್ಲಿ ಒಂದು ಮೈಕ್ ಇರ್ತದೆ. ಯಾಕೆ ಇಪ್ಪತ್ತೈದು ಜನರಿಗೆ ಯಾಕೆ ಮೈಕ್ ಬೇಕು? ಇಪ್ಪತ್ತೈದು ಜನರ ಅಗತ್ಯ ಇಲ್ಲ. ಈಗ ನಾನು ನನ್ನಲ್ಲಿ ಹೇಳಿದರೆ ನಾನು ನೂರು ಜನರ ಭಾಷಣ ಮಾಡಲಿಕ್ಕೆ ನನಗೆ ಯಾವ ಮೈಕೋ ಬೇಡ. ಶಾಲಾ ಅಧ್ಯಾಪಕರಲ್ಲಿ ಹೇಳಿದರೆ ಒಂದು ಎಪ್ಪತ್ತು ಎಂಬತ್ತು ಜನರ ಪಾಠ ಪ್ರವಚನಕ್ಕೆ ಅವರಿಗೆ ಮೈಕ ಇಲ್ಲದೆ ನಿರಂತರವಾಗಿ ಗಂಟೆಗಟ್ಟಲೆ ಮಾತಾಡ್ತಾರೆ ಅವರು. ಆದರೆ ಅಂತಹ ಸಾಮರ್ಥ್ಯ ಇವತ್ತು ನಮಗುಂಟು. ಆದರೆ ಈಗಿನ ಈ ಆಹಾರ ಪದ್ಧತಿಯಲ್ಲಿ, ಈಗಿನ ಈ ಒಂದಷ್ಟು ಧ್ವನಿ ಮಾಲಿನ್ಯದ ಮಧ್ಯದಲ್ಲಿ ನಮಗೆ ಅಷ್ಟು ಮಾತಾಡ್ಲಿಕ್ಕೆ ಆಗ್ತದ? ಕೊರೋನಾ ಸಮಯದಲ್ಲಿ ನಾವು ಇಡೀ ಈ ಹಾಲಿಗೆ ನಾನೊಬ್ಬ ಮಾತಾಡ್ತಿದ್ದೆ, ಈಗ ಆಗುದಿಲ್ಲ. ಯಾಕಂದ್ರೆ ಧ್ವನಿ ಮಾಲಿನ್ಯ ಉಂಟು, ಹೊರಗಿನ ಶಬ್ದಗಳು ಒಳಗೆ ತೊಂದರೆ ಕೊಡ್ತದೆ. ಹಾಗಿರುವಾಗ ನಮಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಧ್ವನಿವರ್ಧಕ ಎನ್ನುವಂತಹ ಒಂದು ಉಪಕರಣವನ್ನು ಕಂಡು ಹಿಡಿದಂತಹ, ಅವ ಕಂಡುಹಿಡಿದವರು ಯಾರೇ ಇರಲಿ, ಅವನಿಗೊಂದು ನಮಸ್ಕಾರ ಹೇಳ್ತಾ ಅದನ್ನು ನಾವು ಉಪಯೋಗಿಸ್ತಾ ಇದ್ದೇವೆ. ಅದಕ್ಕೆಲ್ಲ ನಮಸ್ಕಾರ. ಹತ್ತುವರೆ ಗಂಟೆ ಮೇಲೆ ಧರ್ಮ ಪ್ರಚಾರ ಆಗಕೂಡದು ಅಂತ, ಅಥವಾ ಯಾವುದೇ ಕಾರ್ಯಕ್ರಮ ಆಗಬಾರ್ದು ಅಂತ. ಭಾರತೀಯ ಸಂಸ್ಕೃತಿಯಲ್ಲಿ ಜಾಗರಣೆಗೆ ಅತ್ಯಂತ ಹೆಚ್ಚಿನ ಮಹತ್ವ. ಪ್ರತಿ ಏಕಾದಶಿಯು ಜಾಗರಣೆ ಕೂತ್ಕೊಳ್ಬೇಕು, ಸತ್ಸಂಗ ಮಾಡಬೇಕು, ಎಲ್ಲರನ್ನು ಸೇರಿಸಿಕೊಂಡು ಅವರ ಮೂಲಕವಾಗಿ ಭಜನೆ ಇತ್ಯಾದಿಗಳನ್ನು ಮಾಡಬೇಕು. ವಿಶೇಷವಾಗಿ ಏಕಾಹ ಭಜನೆ ಅಂತ ನಮ್ಮಲ್ಲಿ ಆರಂಭ ಆಗುತ್ತೆ ಇದಕ್ಕೋಸ್ಕರ. ರಾತ್ರಿಯ ಹೊತ್ತು ಜಾಗರಣೆಯಲ್ಲಿ ಕುಳಿತುಕೊಳ್ಳುವಂಥದ್ದು ನಮ್ಮ ಸನಾತನ ಸಂಸ್ಕೃತಿ. ನಮ್ಮೂರಿನಲ್ಲಿ ಕೋಲ ಇರ್ಬೋದು, ನಾಗಮಂಡಲ ಇರ್ಬೋದು, ಯಕ್ಷಗಾನ ಇರ್ಬೋದು, ಅದೆಲ್ಲ ರಾತ್ರಿಯ ಹೊತ್ತು ಆಗತಕ್ಕದ್ದು. ಈಗ ಯಕ್ಷಗಾನಕ್ಕೂ ತೊಂದರೆ ಆಗಿದೆ. ಕಟೀಲಿನ ಯಕ್ಷಗಾನಕ್ಕೆ ತೊಂದರೆ ಆಗುವಾಗ ನೋಟಿಸ್ ಕೊಡುವ ಯಾರು ಬರಲಿಲ್ಲ, ನನಗೆ ಬೇಸರ ಉಂಟು. ಹಾಗಾಗಕೂಡದು. ಆದ್ರಿಂದ ನಾನು ಬಂದಿದ್ದೇನೆ. ಯಾಕೆ ಹೇಳಿದ್ರೆ ಕಟೀಲಿನ ಹಾಗೆ ಅಲ್ಲ, ಎಲ್ಲ ಕ್ಷೇತ್ರಗಳಿಗೂ ಒಂದೊಂದು ರೀತಿಯಲ್ಲಿ. ಮೊದಲೆಲ್ಲ ಕೊಡೋದು ಒಬ್ಬನಿಗೆ ಅಟ್ಯಾಕ್ ಮಾಡೋದು, ಒಬ್ಬನ ಆಕ್ರಮಣ ಮಾಡುವಾಗ ಯಾರು ಮಾತಾಡೋದಿಲ್ಲ. ಒಬ್ಬೊಬ್ಬನಿಗೆ ಆಕ್ರಮಣ ಮಾಡ್ತಾ ಮಾಡ್ತಾ ಮತ್ತೆ ಮತ್ತೆ ಎಲ್ಲರಿಗೆ ಈ ವರ್ಷ ಆಗಲ್ಲ, ಎಲ್ಲರಿಗೂ ಒಟ್ಟಿಗೆ ಆಗಿ ಮಾಡಿದರೆ ಹಾಗೆ ನಾವೆಲ್ಲ ಒಟ್ಟು ಸೇರಿದ್ದೇವೆ. ಎಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದೇವೆ ಹೇಳಿದ್ರೆ, ಕೊರೋನಾ ಸಮಯದಲ್ಲಿ ದೇವಸ್ಥಾನಗಳೆಲ್ಲ ಬೀಗ ಬೀಗ ಹಾಕಿದಾಗೆ ಪೂಜೆ ಮಾತ್ರ ಮಾಡಬೇಕು ಅಂತಿತ್ತು. ಆಗ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಓಪನ್ ಇತ್ತು, ನಾವು ಯಾರು ಮಾತಾಡಲಿಲ್ಲ. ಈಗ ಹಾಗಾಗ್ಲಿಲ್ಲ, ಸಂತೋಷ ಪಡ್ಬೇಕು ನಾವು. ನಮ್ಮಲ್ಲಿ ಆಗುವಂಥದ್ದು ಕಾರ್ಯಕ್ರಮಗಳು ಕಲಾ ಕಾರ್ಯಕ್ರಮಗಳು ಅಂತ ಹೇಳ್ತೇವೆ ನಾವು. ಧಾರ್ಮಿಕ ಕಾರ್ಯಕ್ರಮ ಮಾಡಿದ್ರಂತ ಕಲಾ ಕಾರ್ಯಕ್ರಮ. ಕಲಾ ಕಾರ್ಯಕ್ರಮ ಮಾಡಿದ್ರೆ ಅರ್ಥ ಏನು? ಎಲ್ಲರಿಗೂ ಸಾಮಾನ್ಯವಾಗಿ ಒಂದು ಶಬ್ದ ರೂಢಿಗೆ ಬಂದರೆ ಆ ರೂಢ ಶಬ್ದ ಮಾತ್ರ ನಮ್ಮಲ್ಲಿ ಉಳಿದಿರ್ತದೆ ಉಳಿತದೆ ವಿನಃ ಬೇರೆ ಅರ್ಥ ಉಳಿಯುವುದಿಲ್ಲ. ಪರಂಪರೆ ಅಂತ ನಾವು ಹೇಳ್ತೇವೆ. ಪರಂ ಹೇಳಿದರೆ ಲಕ್ಷ್ಮಿ, ಬ್ರಹ್ಮ ವಸ್ತು, ಪರ ಹೇಳಿದರೆ ಲಕ್ಷ್ಮಿ ಅಥವಾ ಪಾರ್ವತಿ ಎನ್ನುವಂತಹ ಕಲ್ಪನೆಯಲ್ಲಿ ಪರಂಪರ ಅಂತ ಹೆಸರಿಟ್ಟದ್ದು ಹಿಂದಿನವರು. ಹಾಗೆಯೇ ಕಲಾ ಎನ್ನುವಂತಹ ಹೆಸರಿಟ್ಟದ್ದು ಅದಕ್ಕೋಸ್ಕರವೇ. ಕ ಹೇಳಿದರೆ ಭಗವಂತ.
ಕಂ ಲಾತಿ ಇತಿ ಕಲಾ, ಭಗವಂತನನ್ನು ತರುವಂಥದ್ದಾದ್ರಿಂದ ಇದಕ್ಕೆ ಕಲೆ ಅಂತ ಹೆಸರು. ನಾವು ಹೇಳ್ತೇವೆ, ನಾವು ಇನಿ ನಮ್ಮ ದೇವರಿಗೆ ಬ್ರಹ್ಮ ಕಲಶ ಅಂತ ಹೇಳ್ತೇವೆ. ದೊಡ್ಡ ಕಲಶ ಶಬ್ದ. ಏನು ಕಲಶ ಹೇಳಿದ್ರೆ ಏನರ್ಥ? ಕ ಹೇಳಿದ್ರೆ ನಾನು ಆಗ್ಲೇ ಹೇಳಿದಾಗೆ ಭಗವಂತ, ಅದನ್ನು ತರುವಂಥದ್ದು ಕಲಾ. ಅಂತಹ ಭಗವಂತನನ್ನು ತರುವಂತಹ ಪರಿಕರಗಳು ಈ ನೀರಿನಲ್ಲಿ ಮಂತ್ರಯುಕ್ತವಾಗಿ ಮಲಗಿರುವುದರಿಂದ ಕಲಾಹ ಅಸ್ಮಿನ್ ಶೇರತೆ ಇತಿ ಕಲಶಃ. ಭಗವಂತನನ್ನು ತರುವಂತಹ ಪರಿಕರಗಳು ಅದರಲ್ಲಿ ಮಲಗಿದೆ, ಅದರಿಂದ ಅದು ಕಲಶ. ಆ ಶಬ್ದ ಬಂದದ್ದು ಅದಕ್ಕೋಸ್ಕರ. ಭಗವಂತನನ್ನು ತರುವ ಪರಿಕರಗಳಿಂದ ದೇವರಿಗೆ ಅಭಿಷೇಕ ಆದರೆ ಭಗವಂತನ ಕಲೆಗಳು ಅಲ್ಲಿ ತುಂಬುತ್ತದೆ, ಆಗ ನಮಗೆ ಅನುಗ್ರಹ ಆಗ್ತದೆ ಅಂತ. ಕಲಾ ಹೇಳಿದ್ರೆ ಹಾಗೆ ಅರ್ಥ. ಭಗವಂತನನ್ನು ಕಾಣಿಸುವಂತಹ ಒಂದು ವಸ್ತುಗಳು. ಅದು ನೇರವಾಗಿ ಭಗವಂತನ ಹೆಸರು ಹೇಳದೇ ಇರ್ಬೋದು, ನಾಟಕಗಳಲ್ಲೆಲ್ಲ ಹೇಳುವುದಿಲ್ಲ, ನೇರವಾಗಿ ಹೆಸರು ಹೇಳುವುದಿಲ್ಲ. ಆದರೆ ಅಲ್ಲಿ ತತ್ವ ನೇರವಾಗಿ ಹೆಸರು ಹೇಳಬೇಕು ಅಂತಿಲ್ಲ. ಹಿಂದಿನವರು ಹೇಳುವಾಗ ಹೇಳಿದ್ದಾರೆ, ಕಾವ್ಯಸ್ಯ ಪ್ರಯೋಜನಂ ಹಿ ರಾಮಾದಿವತ್ ರಾಜಕುಮಾರಾನಾಂ ವಿನೇಯಾನಾಂ ರಾಮಾದಿವತ್ ಪ್ರವರ್ತಿತವಿಮಂ ನ ರಾವಣಾದಿವತ್ ಇತ್ಯಾದಿ ಕೃತ್ಯಾಕೃತ್ಯ ಪ್ರವೃತ್ತಿ ನಿವೃತ್ತ್ಯುಪದೇಶ. ಕಾವ್ಯಕ್ಕೆ ಏನು ಪ್ರಯೋಜನ, ಕಾವ್ಯ ಮಾಡಿದ್ರೆ ಏನು ಪ್ರಯೋಜನ ಅಂತ ಹೇಳುವಾಗ ಹೇಳುದು, ಎಲ್ಲರೂ ಶಾಸ್ತ್ರ ಓದುವುದಿಲ್ಲ. ಶಾಸ್ತ್ರ ಓದದವರು ಅಥವಾ ಕೆಲವರಿಗೆ ಜೋರಾಗಿ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅವರು ರಾಜರು ಏನಾದರೂ ಗಟ್ಟಿಯಲ್ಲಿ ಹೇಳಿದ್ರೆ ಪೆಟ್ಟು ಕೊಟ್ಟರೆ ಅಥವಾ ನಮ್ಮನ್ನು ಮರಣದಂಡನೆ ಕೊಟ್ಟರೆ ಅಂತ ಹೆದರಿಕೆ, ಅಂತಹ ಅವರು ಇದ್ರೆ ಅಂಥವರಿಗೆ ಅವರಿಗೆಲ್ಲ ಸುಲಭವಾಗಿ ರಾಮನ ಹಾಗೆ ವ್ಯವಹರಿಸಬೇಕು, ರಾವಣ ಹಾಗೆ ವ್ಯವಹರಿಸಬೇಡಿ ಇತ್ಯಾ ಇತ್ಯಾದಿ ಕೃತ್ಯ ಮತ್ತು ಅಕೃತ್ಯ ಅಕೃತ್ಯ ಇದರ ಬಗ್ಗೆ ಹೇಳಿಕೊಟ್ಟು, ಕೃತ್ಯಗಳ ಬಗ್ಗೆ ನಿವೃ ಪ್ರವೃತ್ತಿ, ಅಕೃತ್ಯಗಳ ಬಗ್ಗೆ ನಿವೃತ್ತಿ, ಇದನ್ನು ಹೇಳಿದ್ರೆ ಇದರ ಪ್ರಧಾನ ಉದ್ದೇಶ. ಅಂತಹ ಉದ್ದೇಶದಲ್ಲಿ ನಮ್ಮದ್ದಾದಂತಹ ಕರಾವಳಿ ದಕ್ಷಿಣ ಕನ್ನಡ ಎನ್ನುವಂಥದ್ದು ಅತ್ಯಂತ ಶ್ರೀಮಂತ ಅಂತ ನಾವು ಘಂಟಾಘೋಷವಾಗಿ ಹೇಳ್ಬೋದು. ನಮ್ಮಲ್ಲಿ ಆಗತಕ್ಕಂತಹ ಯಕ್ಷಗಾನ ಇರಲಿ, ನಮ್ಮಲ್ಲಿ ಆಗತಕ್ಕಂತಹ ಕೋಲ ಇರಲಿ, ಇದು ಧಾರ್ಮಿಕ ಕಾರ್ಯಕ್ರಮವೇ. ಯಕ್ಷಗಾನದಲ್ಲಿ ಒಬ್ಬ ದೇವಿ ಮಹಾತ್ಮೆಯಲ್ಲಿ ದೇವಿಯ ಪಾತ್ರ ಹಾಕೊಂಡು ಬರ್ತಾನೆ, ಜಾತಿ ಯಾವುದು ನೋಡುವುದಿಲ್ಲ ನಾವು, ಕೈ ಕೈ ಮುಗಿ ಬ್ರಾಹ್ಮಣರು ಕೈ ಮುಗಿತಾರೆ, ಅದು ದೇವಿ ಅಂತ ಕಲ್ಪನೆ. ಕೋಲದಲ್ಲಿ ಹಾಕುವಂತಹ ಆ ಕಲಾವಿದ ಅಂತ ನಾವು ಹೇಳ್ಬೋದು, ಕಲಾವಿದ ಅಲ್ಲ, ನೃತ್ಯವನ್ನು ಭೂತ ನೃತ್ಯವನ್ನು ಮಾಡತಕ್ಕಂತಹ ಒಬ್ಬ ಧಾರ್ಮಿಕವಾದಂತಹ ನೇತಾರ ಅವನು. ಕಲಾವಿದ ಅಂತ ನಾನು ಪೂರ್ಣ ಒಪ್ಪುವುದಿಲ್ಲ ಅವನು, ಯಾಕೆ ಹೇಳಿದ್ರೆ ಕಲೆ ಅಲ್ಲ ಅದು, ವಿಶೇಷವಾಗಿ ನಮ್ಮ ಧಾರ್ಮಿಕ ನಂಬಿಕೆಗೆ ಇರತಕ್ಕಂತಹ ಒಂದು ವ್ಯವಸ್ಥೆ. ಅಂತಹ ನರ್ತಕನಾಗಿರತಕ್ಕಂತಹ ಒಬ್ಬ ವ್ಯಕ್ತಿ, ಅವ ಪರಿಶಿಷ್ಟ ಜನಾಂಗದಲ್ಲಿ ಬಂದರು, ಪರಿಶಿಷ್ಟ ಜಾತಿಯಲ್ಲಿ ಬಂದರೂ ಸಹ ಅವ ಹೇಳಿದಂತಹ ಮಾತನ್ನು ನಾವು ಬ್ರಾಹ್ಮಣರು ಸಹ ಅದು ದೈವದ ಮಾತು ಅಂತ ಒಪ್ಪುವಂತಹ ವಿಶೇಷವಾದಂತಹ ಜಾಗ ಇದು.
ಅಸ್ಪೃಶ್ಯತೆ ಇಲ್ಲ ಎನ್ನುವಂಥದ್ದನ್ನು ನಾವು ತೋರಿಸಿಕೊಡ್ಲಿಕ್ಕಿದ್ದಂತಹ ಒಂದು ವ್ಯವಸ್ಥೆ. ಅಂತಹ ವಿಶಿಷ್ಟವಾಗಿ ಹೊಂದಾಣಿಕೆ ಇರತಕ್ಕಂತಹ ನಮ್ಮದಾದಂತಹ ಕ್ಷೇತ್ರ ಇದು. ಇಂತಹ ಕ್ಷೇತ್ರದಲ್ಲಿ ಧಾರ್ಮಿಕ ನಂಬಿಕೆಯೊಂದಿಗೆ ಲೋಕದಲ್ಲಿ ಸಾಮಾಜಿಕ ಜೀವನ ಹೇಗೆ ಮಾಡಬೇಕು ಅಂತ ತೋರಿಸಿಕೊಡತಕ್ಕಂತಹ ವ್ಯವಸ್ಥೆಯಲ್ಲಿ ನಾವಿರತಕ್ಕಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಆದೇಶ ಮಾಡೋದು ಎಷ್ಟು ಸಾನ್ ಸಾಧು ಅಂತ ನಾವು ಹೇಳಬೇಕು. ಯಾಕಂದ್ರೆ ನಮ್ಮ ದಕ್ಷಿಣ ಕನ್ನಡ ಮಾತ್ರ ಅಲ್ಲ, ಮಧುರಲ್ಲಿ ಮೊನ್ನೆ ಹೇಳಿದಾಗೆ ಜಗಳ ಆಗಿದೆ. ಅಲ್ಲಿ ಅಲ್ಲಿ ಅಲ್ಲಿಯೂ ಹಾಗಾದ್ರೆ ಅದು ಎಂಥದ್ದು ಕೋಮು ಡೆಡಿಕೇಟೆಡ್ ಜಾಗ, ಅಲ್ಲಿ ಸಹ ಸಮಸ್ಯೆ ಉಂಟು ಅಂತ ನಾವು ಹೇಳ್ಬೋದಲ್ಲ. ಅಲ್ಲ, ಜನರನ್ನು ನಾವು ತಿರುಗಿಸಬೇಕು, ನಾವು ಒಂದು ಒಪ್ಪಬೇಕು. ಯಾಕೇಳಿದ್ರೆ ಈಗಿನ ಕೆಲವು ವ್ಯವಸ್ಥೆಗಳಲ್ಲಿ ನಾವು ದಾರಿ ತಪ್ತಾ ಇದ್ದೇವೆ, ಅದನ್ನು ನಾವು ಒಪ್ಪಬೇಕು. ಉದಾಹರಣೆಗೆ ಒಳ್ಳೆಯದಾದಂತಹ ಒಂದು ಮೆರವಣಿಗೆಯನ್ನು ಧಾರ್ಮಿಕವಾಗಿ ಕೊಂಡೋಗುವಾಗ ಹಿಂಬದಿಯಿಂದ ಸಿನಿಮಾ ಬದಿಗಳು ಹಾಕುವಂತಹ ಡಿ ಜೆ ಬರ್ತದೆ, ಅದನ್ನು ನಿಲ್ಲಿಸಬೇಕು ನಾವು. ಯಾಕೇಳಿದ್ರೆ ಅಂತಹ ವ್ಯವಸ್ಥೆಯಿಂದಾಗಿ ದೇವರ ಎದುರಲ್ಲಿ ಯಾರೂ ಇರುವುದಿಲ್ಲ. ಗಣೇಶೋತ್ಸವಕ್ಕೆ ಹಿಂಬದಿಯಲ್ಲಿ ಡಿ ಜೆ ಹತ್ರ ಒಂದು ಇನ್ನೂರೈವತ್ತು ಜನ ಇರ್ತಾರೆ ಅಥವಾ ಐನೂರು ಜನ ಇರ್ತಾರೆ. ಅಂಥದ್ದಕ್ಕೂ ನಾವು ಕಡಿವಾಣ ಹಾಕಬೇಕು. ನಾನು ನೇರವಾಗಿ ಹೇಳ್ತೇನೆ, ಕೆಲವರಿಗೆ ಬೇಸರ ತೊಂದರೆ ಇಲ್ಲ, ಅಂಥದ್ದಕ್ಕೆ ನಾವು ಕಡಿವಾಣ ಹಾಕಲೇಬೇಕು. ಆದರೆ ಎಲ್ಲ ವ್ಯವಸ್ಥೆಗೆ ಕಡಿವಾಣ ಅಂತ ಹೋದರೆ ನಮ್ಮ ಧಾರ್ಮಿಕ ನಂಬುಗೆಗೆ ತೊಂದರೆ ಆಗ್ತದೆ. ನಮ್ಮ ಶಾಸ್ತ್ರಗಳು ಸರ್ವೇ ನಿಯಮ ಸಾಪವಾದ, ಎಲ್ಲ ನಿಯಮಕ್ಕೂ ಅಪವಾದ ಅಂತ ಇರ್ತದೆ. ಹಾಗಾಗಿ ಕಾನೂನು ಬೇಕು, ನಮಗೋಸ್ಕರವೇ ಮಾಡಲ್ಪಟ್ಟದ್ದು ಕಾನೂನು. ಯಾಕೆ ಹೇಳಿದ್ರೆ ಜನರು ತಪ್ಪು ದಾರಿಗೆ ಹೋಗಬಾರದು ಎನ್ನುವುದು ಕಾನೂನಿನ ಉದ್ದೇಶ. ಹಾಗಾಗಿ ಹಿಂದೆ ಶಾಸ್ತ್ರ ಶಾಸನ ಅಂತ ಹೇಳಿ, ಶಾಸ್ತ್ರ ಹೇಳಿದ್ರು ಶಾಸನ ಹೇಳಿದ್ರು ಒಂದೇ ಅರ್ಥ, ಬೇರೆ ಬೇರೆ ಅರ್ಥ ಅಲ್ಲ. ಶಾಸನ ಹೇಳಿದ್ರೆ ನಾವು ಕಾನೂನು ಅಂತ ಹೇಳ್ತೇವೆ. ಈಗ ಶಾಸ್ತ್ರ ಶಾಸನ ಹೇಳಿದ್ರೆ ಒಂದೇ ಅರ್ಥ. ಒಂದು ಭಾವಾರ್ಥದಲ್ಲಿ ನಮ್ಮನ್ನು ಕಂಟ್ರೋಲ್ ಮಾಡ್ತದೆ ಶಾಸ್ತ್ರ, ಭಾವದಿಂದ. ಮತ್ತೊಂದು ಕೈಯಲ್ಲಿ ಬಡಿಗೆ ಹಿಡ್ಕೊಂಡು ಕಂಟ್ರೋಲ್ ಮಾಡ್ತದೆ ಶಾಸನ, ಕಾನೂನು. ಹಾಗಾಗಿ ಶಾಸ್ತ್ರಕ್ಕೆ ವಿರೋಧವಾದಂತಹ ಕಾನೂನು ಇರಬಾರ್ದು. ಶಾಸ್ತ್ರ ಹೇಳಿದ್ರೆ ನಾನು ನಮ್ಮ ಧರ್ಮ ಅಂತ ಮಾತ್ರ ಹೇಳಿದ್ದಲ್ಲ, ಒಳ್ಳೆಯದು ಅಂತ ಹೇಳಿದ್ದು. ಆ ಒಳ್ಳೆಯದಾದಂತಹ ವ್ಯವಸ್ಥೆಗೆ ಕಾನೂನಿನ ಚೌಕಟ್ಟಿನೊಳಗೆ ಒಂದು ನಿರಂಕುಶವಾಗಿ ಇರುವಂತಹ ವ್ಯವಸ್ಥೆ ಇರಬೇಕು. ಒಳ್ಳೆಯದಲ್ಲದಕ್ಕೆ ನಮಗೆ ಬಡಿಲೇಬೇಕು, ಒಳ್ಳೆಯದಕ್ಕೆ ಬಡಿಯುವುದಲ್ಲ. ಆದ್ರಿಂದ ಈಗಿನ ಪೊಲೀಸ್ ಅಧಿಕಾರಿಗಳಿಗೆ ನಾನು ಹೆಮ್ಮೆ ಪಡ್ತೇನೆ. ಆಗ ಹೇಳಿದಾಗ ಒಳ್ಳೆಯ ಕೆಲಸಗಳು ಒಂದಷ್ಟು ಮಾಡಿದ್ದಾರೆ. ಆ ಒಂದಷ್ಟು ಮತ್ ಡ್ರಗ್ಸ್ ಈ ಥರ ಹಾವಳಿಗಳನ್ನು ನಿಲ್ಲಿಸುವಲ್ಲಿ ತಮ್ಮನ್ನು ಅತ್ಯಂತ ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಕೈ ಮುಗಿದು ಕೇಳಿಕೊಳ್ತೇವೆ, ಇದು ರಾಜಕೀಯ ಅಂತ ತಿಳ್ಕೊಳ್ಬೇಡಿ. ರಾಜಕೀಯಕ್ಕೆ ನಾನು ಮಾತಾಡಲಿಕ್ಕೆ ಬರುವುದೂ ಇಲ್ಲ. ಇದು ರಾಜಕೀಯವಾದ ವ್ಯವಸ್ಥೆ ಅಲ್ಲ, ಇದು ನಮ್ಮ ಜನರ ನಂಬುಗೆಯ ವ್ಯವಸ್ಥೆ. ಜನರ ನಂಬುಗೆಯ ವ್ಯವಸ್ಥೆಯನ್ನು ಹಾಳು ಮಾಡಲಿಕ್ಕೆ ಹೋದರೆ ಆವಾಗ ನೇಪಾಳದಲ್ಲಿ ಒಂದಾಗಿದೆ, ಬಹಳ ದೊಡ್ಡ ಸಮಸ್ಯೆ. ಹಾಗೆ ಇಲ್ಲಿಯೂ ಆಗ ಆಗಬಹುದು. ದಯವಿಟ್ಟು.